ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ವಿಶೇಷ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿಯ ಯೋಗ ಮುನೇಶ್ವರ ಸ್ವಾಮಿಯ ದೇವಾಲಯದ ಒಂದು ಪರಿಪೂರ್ಣ ಚಿತ್ರಣವನ್ನು ನೋಡುವ ಬನ್ನಿ. ಮಂಚೇನಹಳ್ಳಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದ ಬಿಕ್ಕಲಹಳ್ಳಿ ಯೋಗ ಮುನೇಶ್ವರ ಸ್ವಾಮಿಯ ದೇವಾಲಯದ ಒಂದು ಪುಣ್ಯ ಕ್ಷೇತ್ರವಾಗಿದೆ. ಇದು ನೋಡಿ, ಭರತ ಮಾತೆಯ ಮಂದಿರ. ವರ್ಷಕ್ಕೊಮ್ಮೆ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ನೆನಪು ಮಾಡಿಕೊಳ್ಳುವಂತಹ ಭರತ ಮಾತೆಯನ್ನು ಇಲ್ಲಿ ದಿನನಿತ್ಯವೂ ಪೂಜಿಸುವ ಒಂದು ವಿಶೇಷ ಸ್ಥಳವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದ ಈ ಒಂದು ಕ್ಷೇತ್ರವು ಚಿಕ್ಕಬಳ್ಳಾಪುರದಿಂದ 15 ಕಿಲೋಮೀಟರ್ಗಳ ದೂರದಲ್ಲಿದೆ. ದೊಡ್ಡಬಳ್ಳಾಪುರದಿಂದಾದರೆ 22 ಕಿಲೋಮೀಟರ್ಗಳ ಅಂತರವಿದೆ. ಜೊತೆಗೆ ಮಂಚೇನಹಳ್ಳಿ ತಾಲೂಕಿಗೆ 9 ಕಿಲೋಮೀಟರ್ಗಳ ದೂರವಿದೆ. ಈ ಒಂದು ಕ್ಷೇತ್ರದಲ್ಲಿ ಯೋಗ ಮುನೇಶ್ವರ ಸ್ವಾಮಿ ಮೂಲ ದೇವರಾದರೂ ಇಲ್ಲಿ ಹಲವಾರು ದೇವಾನುದೇವತೆಗಳ ಸಣ್ಣ ಪುಟ್ಟ ಗುಡಿಗಳಿಂದ ಕೂಡಿ ದೇವಾನುದೇವತೆಗಳ ಒಂದು ಮಹಾ ಸಂಗಮ ಎಂತಲೇ ಹೇಳಬಹುದಾದ ಈ ಒಂದು ಕ್ಷೇತ್ರವನ್ನು ನೋಡುತ್ತಾ ಇಲ್ಲಿಗೆ ಬರುವ ಪ್ರವಾಸಿಗರಾಗಲಿ ಭಕ್ತರಾಗಲಿ ಮೈಮರೆಯೋದಂತೂ ಖಂಡಿತ. ಕಾರಣ, ಇಲ್ಲಿ ಮೊದಲಿಗೆ ಕಾಣುವ ಭರತ ಮಾತೆಯ ಮಂದಿರ.
ವರ್ಷಕ್ಕೊಮ್ಮೆ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ನೆನಪು ಮಾಡಿಕೊಳ್ಳುವ ಈ ಭರತ ಮಾತೆಯು ಇಲ್ಲಿ ದಿನನಿತ್ಯ ಇಲ್ಲಿ ಪೂಜಿಸಲಾಗುತ್ತೆ ಎನ್ನುವ ಒಂದು ವಿಷಯವೇ ಮೈ ರೋಮಾಂಚನವಾಗುತ್ತೆ. ಎಂತಹ ಒಂದು ವಿಶೇಷ ಸ್ಥಳವಲ್ಲವೇ ಎನ್ನುವ ಭಾವನೆ ಅಲ್ಲೇ ಮನೆ ಮಾಡುತ್ತೆ. ಅಲ್ಲಿಂದ ಮುಂದುವರೆದಾಗ ಇದೋ ನೋಡಿ, ಯೋಗ ಮುನೇಶ್ವರ ಸ್ವಾಮಿಯ ದರ್ಶನದೊಂದಿಗೆ ಮನಸ್ಸು ಪುಳಕಿತಗೊಳ್ಳುತ್ತೆ. ಯೋಗ ಮುನೇಶ್ವರ ದೇವರ ನಂತರ ತನ್ನ ಮನದಿಂಗಿತವನ್ನು ಅರ್ಪಿಸಿದ ಭಕ್ತರಾಗಲಿ ಪ್ರವಾಸಿಗರಾಗಲಿ ಮುಂದುವರಿಯುವ ಪ್ರತಿಯೊಂದು ಕ್ಷಣವೂ ನಾನಾ ದೇವರುಗಳ ದೇವಾನುದೇವತೆಗಳ ಪುಟ್ಟ ಪುಟ್ಟ ಗುಡಿಗಳನ್ನು ನೋಡುತ್ತಾ ಸಾಗುವ ಕ್ಷಣ ಒಂದು ಒಳ್ಳೆಯ ಧಾರ್ಮಿಕ ಅನುಭವವನ್ನು ನೀಡುತ್ತೆ ಎನ್ನುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ನಾವು ಈ ಒಂದು ಕ್ಷೇತ್ರಕ್ಕೆ ಹೋಗುವವರೆಗೂ ನಮ್ಮಲ್ಲಿ ಯಾವುದೇ ರೀತಿಯ ಕುತೂಹಲಗಳಿಲ್ಲ. ಆದರೆ ಇಲ್ಲಿಗೆ ಭೇಟಿ ಕೊಟ್ಟ ನಂತರವಷ್ಟೇ ನಮಗೂ ಕೂಡ ಇಂತಹ ಒಂದು ಅನುಭವವಾಗಿದ್ದು ವಿಶೇಷ ಅಂತಲೇ ಹೇಳಬಹುದು. ನೋಡಿ, ಮುಂದುವರಿಯುತ್ತಾ ಹೋದಂತೆ ದೇವಾನು ದೇವತೆಗಳ ದರ್ಶನ ಮಾಡುತ್ತಾ ಇಡೀ ದೇವಾಲಯವನ್ನೊಮ್ಮೆ ದರ್ಶಿಸೋಣ ಬನ್ನಿ.
ಹೀಗೆ ಮುಂದುವರಿಯುತ್ತಾ ಹೋದಲ್ಲಿ ಮನಸ್ಸಿಗೆ ಮುದ ನೀಡುತ್ತೆ ಇಲ್ಲಿನ ಒಂದು ವಾತಾವರಣವಾಗಲಿ, ಪುಟ್ಟ ಗುಡಿಯ ಆ ಒಂದು ನೋಟವಾಗಲಿ ನಮ್ಮನ್ನು ಮತ್ತೊಮ್ಮೆ ಮಗದೊಮ್ಮೆ ಈ ಕ್ಷೇತ್ರಕ್ಕೆ ಬರೋಣ ಎನ್ನುವ ಸಂಕಲ್ಪ ಸಿದ್ಧಿಯಾಗತ್ತೆ. ಈ ಒಂದು ಕ್ಷೇತ್ರವು ದಿನದಿಂದ ದಿನಕ್ಕೆ ಜನರಿಂದ ಜನರಿಗೆ ತಿಳಿಯುತ್ತಾ ಮುಂದುವರಿಯುತ್ತಿದೆ. ಅದರಂತೆ ಕ್ಷೇತ್ರದ ಒಂದು ಪರಿಧಿಯೂ ಕೂಡ ದೊಡ್ಡದಾಗುತ್ತಾ ಸಾಗುತ್ತದೆ ಎಂತಲೇ ಹೇಳಬಹುದು. ಕಾರಣ, ಇಲ್ಲಿನ ಹಲವು ಜೀರ್ಣೋದ್ಧಾರ ಕ್ರಿಯೆಗಳು ಪ್ರಗತಿಯಲ್ಲಿವೆ. ಮುಂದಿನ ದಿನಗಳಲ್ಲಿ ಇಲ್ಲಿ ನಡೆಯುವ ಒಂದು ವಿಶೇಷ ಸಂದರ್ಭವನ್ನು ನಾವು ಚಿತ್ರಿಸುವ ಮೂಲಕ ಈ ಒಂದು ಕ್ಷೇತ್ರದ ಮತ್ತು ಈ ಕ್ಷೇತ್ರದ ಸಾಧಕರ ಒಂದು ಪರಿಚಯವನ್ನು ಕೂಡ ಮಾಡಿಕೊಡುತ್ತೇವೆ. ಆದಷ್ಟು ಬೇಗ ಎನ್ನುವ ಭರವಸೆಯೊಂದಿಗೆ ಬನ್ನಿ ಮುಂದುವರಿಯೋಣ. ದೇವರ ದರ್ಶಿಸುತ್ತಾ, ದೇವಾಲಯವನ್ನು ವೀಕ್ಷಿಸುತ್ತಾ. ಬನ್ನಿ, ಇಲ್ಲಿಂದ ಮುಂದುವರೆದರೆ ನಿಮಗೆ ಮತ್ತೊಂದು ರೋಮಾಂಚನವಾಗುವಂತಹ ಒಂದು ಗುಡಿ ಇಲ್ಲೇ ಇದೆ ನೋಡಿ. ಇದರ ಒಳಭಾಗದಲ್ಲೂ ಕೂಡ ಮೆಟ್ಟಿಲಿನ ವ್ಯವಸ್ಥೆ ಇದ್ದು, ಮೆಟ್ಟಿಲು ಇಳಿದು ಹೋದರೆ ಅಲ್ಲೂ ಕೂಡ ದೇವರ ದರ್ಶನವಾಗುತ್ತೆ. ಬನ್ನಿ ಒಳಗೆ ಹೋಗಿ ಬರೋಣ.
ಆತ್ಮೀಯ ವೀಕ್ಷಕರೇ, ನೋಡಿದ್ದಿರಲ್ವಾ ಯೋಗ ಮುನೀಶ್ವರ ದೇವಾಲಯದ ಒಂದು ಚಿತ್ರಣವನ್ನು ಹೇಗಿದೆ ಎನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಗುಂಡುಕಲ್ಲು ಮುನೇಶ್ವರ ಸ್ವಾಮಿ ಮತ್ತು ಒಂದು ಗೋಶಾಲೆ ಇದೆ. ಒಂದು ದಿನದ ಧಾರ್ಮಿಕ ಪ್ರವಾಸಕ್ಕೆ ಅನುಕೂಲಕರವಾದ ಒಂದು ವಾತಾವರಣ ಇಲ್ಲಿ ಲಭ್ಯವಿದೆ. ನೋಡಿದಿರಲ್ವಾ ಯೋಗ ಮುನೇಶ್ವರ ದೇವಾಲಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸುತ್ತಿರುವವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ತಮ್ಮ ಬೆಂಬಲವನ್ನು ನೀಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.